ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ನಲ್ಲಿ ವಾರಾಂತ್ಯ ಬಂದರೆ ಸಾಕು ಎಲ್ರಿಗೂ ಕೂಡ ಒಂದು ಕುತೂಹಲ, ಕಾತುರ ಅಥವಾ ಯಾರೋ ಒಬ್ಬರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋ ರೀತಿಯಲ್ಲಿ ಇಂಥವರೇ ಹೋಗ್ಬೋದು ಅನ್ನೋ ಒಂದಿಷ್ಟು ಊಹೆ ಅಂತಹದ್ದೆಲ್ಲವೂ ಕೂಡ ಇರುತ್ತೆ. ಇನ್ನು ಸಂಡೇ ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಯಾರು ಮನೆಯಿಂದ ಹೋಗ್ತಾರೆ ಎಂಬುದನ್ನು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಾರ ಧ್ರುವಂತ್ ಮತ್ತು ಕಾಕ್ರೋಚ್ ಸುದಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಈ ಕೂಡಲೇ ಫೇಸ್ಬುಕ್ ಪೇಜ್ನ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ನಾವು ಆರಂಭದಲ್ಲಿ ಒಂದಿಷ್ಟು ಸಂಕ್ಷಿಪ್ತವಾಗಿ ವಿವರವನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ವಾರ ನಾಮಿನೇಟೆಡ್ ಆಗಿರ್ತಕ್ಕಂತಹ ಸ್ಪರ್ಧಿಗಳ ವಿವರವನ್ನು ಗಮನಿಸ್ತಾ ಹೋಗೋಣ. ಈ ಪೈಕಿ ಈಗಾಗಲೇ ಇಬ್ಬರು ಕೂಡ ಸೇವ್ ಕೂಡ ಆಗಿದ್ದಾರೆ. ಈಗಾಗಲೇ ರಕ್ಷಿತಾ ಆಗಿರ್ಬೋದು, ಅದೇ ರೀತಿಯಾಗಿ ಅಶ್ವಿನಿ ಗೌಡ ಅವರಾಗಿರ್ಬೋದು, ಇಬ್ಬರು ಕೂಡ ಈಗಾಗಲೇ ಶನಿವಾರದ ಎಪಿಸೋಡ್ನಲ್ಲೇ ಸೇವ್ ಆಗಿಬಿಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥವರು ಜಾನ್ವಿ, ಧ್ರುವಂತ್, kakroch sudi, Risha, Rashika, mutant Raghu. So ಈ ಒಂದು ಆರು ಜನರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ಗಮನಿಸ್ತಾ ಹೋಗೋದಾದ್ರೆ, ಜಾನ್ವಿ ಕೂಡ ಒಂದು ಕಡೆಯಿಂದ ಸೇಫ್ ಆಗ್ತಾರೆ ಧ್ರುವಂತ್ಗೆ ಹೋಲಿಕೆ ಮಾಡಿದರೆ. ಕಾಕ್ರೋಚ್ಗೆ ಹೋಲಿಕೆ ಮಾಡಿದ್ರು ಕೂಡ ಜಾನ್ವಿ ಸೇಫ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ರಿಷಾ, ರಾಶಿಕಾ, ಮ್ಯೂಟೆಂಟ್ ರಘು ಈ ಮೂರು ಜನರು ಕೂಡ ಮತ್ತೆ ಸೇವ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ ಈ ಧ್ರುವಂತ್ ಮತ್ತು ಕಾಕ್ರೋಚ್ಗೆ ಹೋಲಿಕೆ ಮಾಡಿದ್ರೆ. ಇಲ್ಲಿ ಮೂರು ಜನರ ಬಗ್ಗೆ ಒಂದಿಷ್ಟು ಅನುಮಾನಗಳು ಕೂಡ ಬರಬಹುದು. ಈ ಒಂದು ವೇಳೆ ರಿಷಾ ಗೌಡ ಸೇವ್ ಆಗಿಲ್ಲ ಅಂದರೂ ಕೂಡ ರಾಶಿಕಾ ಮತ್ತು ಮ್ಯೂಟೆಂಟ್ ರಘು ಸೇವ್ ಆಗೇ ಆಗ್ತಾರೆ. ಸೊ ಒಟ್ಟಾಗಿ ಮೂರು ಜನ ಎಂಡಲ್ಲಿ ಉಳಿದುಕೊಂಡ್ರೆ kakroch sudi, ರಿಷಾ ಗೌಡ, ಧ್ರುವಂತನ ನೋಡೋದಾದರೆ ಅಥವಾ ಗಮನಿಸೋದಾದರೆ ಇಲ್ಲಿ ಮೂರು ಜನರ ಪೈಕಿ ನೂರರಲ್ಲಿ ಐವತ್ತು ಪರ್ಸೆಂಟ್ ರಿಷಾ ಗೌಡಗೆ ಕೊಟ್ಟರೆ ಇನ್ನು ಐವತ್ತು ಪರ್ಸೆಂಟ್ ಧ್ರುವಂತ್ ಮತ್ತು kakroch sudi ಇಬ್ಬರ ನಡುವೆ ಕೂಡ ಕೊಡಬಹುದು. ಅಂತಂದರೆ ಹೋಲಿಕೆ ಮಾಡಿದ್ರೆ ರಿಷಾ ಗೌಡ ಒಂದು ಪಾರ್ಟ್ ಆದರೆ kakroch sudi ಮತ್ತು ಧ್ರುವಂತ್ ಇಬ್ಬರು ಕೂಡ ಒಂದು ಕಡೆ ಆಗಬಹುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈ ಪೈಕಿ ರಿಷಾ ಗೌಡನು ಕೂಡ ಕೊನೆಯದಾಗಿ ಸೇವ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕೊನೆಯದಾಗಿ ಬಾಟಮ್ ಟೂನಲ್ಲಿ ಉಳಿದುಕೊಳ್ಳುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅದು ಧ್ರುವಂತ್ ಮತ್ತು ಕಾಕ್ರೋಚ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಈ ಒಂದು ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತಂದರೆ, ಹೊರಗಡೆ ಆ ರೀತಿಯಾದಂಥ ಒಪಿನಿಯನ್ ಇದೆ, ಕೆಲವೊಂದು ಪೋಸ್ಟ್ಗಳಿಗೆ ಆ ರೀತಿಯಾದಂಥ ಒಂದು ಆಯ್ಕೆಗಳು ಸಿಗ್ತಾ ಇದ್ದಾವೆ, ಅಂದರೆ ಓಟ್ಗಳು ಸಿಗ್ತಾ ಇದ್ದಾವೆ. ಸೊ ಹಾಗಾಗಿ kakroch sudi ಮತ್ತು ಧ್ರುವಂತ್ ಕೊನೆಯದಾಗಿ ಉಳಿದುಕೊಳ್ತಾರೆ. ಈ ಕೊನೆಯದಾಗಿ ಉಳಿದುಕೊಂಡಿರ್ತಕ್ಕಂಥ kakroch sudi ಮತ್ತು ಧ್ರುವಂತ್ ಪೈಕಿ ಯಾರು ಹೊರಗಡೆ ಹೋಗ್ತಾರೆ ಎಂಬುದು ಒಂದು ದೊಡ್ಡ ಕುತೂಹಲದ ಪ್ರಶ್ನೆ ಕೂಡ ಆಗಿದೆ. ಸೊ ಈ ಒಂದು ವಾರದಲ್ಲಿ ಧ್ರುವಂತ್ ಅಥವಾ kakroch sudi ಇಬ್ಬರಲ್ಲಿ ಒಬ್ಬರು ಹೋಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಎರಡನೇ ಮಾತು ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ನಿಮ್ಮ ಪ್ರಕಾರ ಈ ಒಂದು ವಾರ Big Boss ಮನೆಯಿಂದ ಹೊರಗಡೆ ಯಾರು ಹೋಗ್ಬೋದು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.